ಜನನ ಜನನಾಯದ ಹುಟ್ಟಿದ. ಆ ಕಡೆ ಏನಾಗಿದೆ ಅಂದರೆ ಹಸ್ತಿನಪುರದಲ್ಲಿ ಗಾಂಧಾರಿ ಗರ್ಭಿಣಿಯಾಗಿದ್ಲು. ಯಾವಾಗ ಗರ್ಭಿಣಿ ಆಗಿದ್ದಾಳೆ ಅಂತ ಹೇಳಿದರೆ ಒಂದು ವರ್ಷ ಮುಂಚೆ ಆಗಿದ್ದಾಳೆ ಅವಳು. ಒಂದು ವರ್ಷವೋ ಎರಡು ವರ್ಷವೋ ಮುಂಚೆ ಆಗಿದ್ದಾಳೆ. ಅದು ಯಾಕಂದರೆ ಒಂದನೇದಾಗಿ ಅವಳಿಗೆ ಶಿವನವರ, ಅದರೊಟ್ಟಿಗೆ ಇನ್ನೂ ಒಂದು ಹೇಳ್ತಾರೆ, ಒಂದು ಸಲ ವೇದವ್ಯಾಸರು ಬಂದಿದ್ದರಂತೆ, ತುಂಬ ಹಸಿವಿನಿಂದ ಬಂದಿದ್ದರಂತೆ. ಬಂದಾಗ ಗಾಂಧಾರಿ ತುಂಬ ಸೇವೆ ಮಾಡಿಲ್ಲಂತೆ ವೇದವ್ಯಾಸರದ್ದು, ಅಂದರೆ ಮಾವನದ್ದು, ತನ್ನ ಮಾವ. ವೇದವ್ಯಾಸರಿಗೆ ಬಹಳ ಸಂತೋಷವಾಗಿ, ಏನು ಬೇಕಮ್ಮ ನಿನಗೇನು ಕೇಳು, ವರವನ್ನು ಕೊಡ್ತೇನೆ ಅಂತ ಹೇಳಿದಾಗ, ನನಗೆ ನನ್ನ ಗಂಡನಂತಹ ಒಳ್ಳೆ ಸಮರ್ಥರಾದಂತಹ ಬಲಿಷ್ಠರಾದ ನೂರು ಮಕ್ಕಳು ಬೇಕು ಅಂತ ಹೇಳ್ತಾರೆ. ತಥಾಸ್ತು, ಹಾಗೆ ಆಗಲಿ ಅಂತ ಹೇಳ್ತಾರೆ. ವೇದವ್ಯಾಸರ ಅನುಗ್ರಹದಿಂದಾಗಿ ಇವಳು ಗಂಡನಿಂದಲೇ ಗರ್ಭವನ್ನು ಧರಿಸಿದ್ಲು, ಧೃತರಾಷ್ಟ್ರನಿಂದಲೇ ಗರ್ಭವನ್ನು ಧರಿಸಿದ್ಲು. ಆ ಗರ್ಭವನ್ನು ಒಂದು ವರ್ಷ ಇಡೀ ಇಟ್ಕೊಂಡಿದ್ದಾಳಂತೆ. ಗರ್ಭ ಗಟ್ಟಿಯಾಗಿ ನಿಂತುಬಿಟ್ಟಿದೆ ಹೊಟ್ಟೆ ಒಳಗೆ, ಹೊರಗೆ ಬರಲಿಕ್ಕೆ ಕೇಳಲಿಲ್ಲ ಅದು. ಆಮೇಲೆ ಒಂದು ವರ್ಷ ಪೂರ್ತಿ ಆದಮೇಲೆ ಈ ಕಡೆ ಧರ್ಮರಾಜ ಹುಟ್ಟಿದ ಅಂತ ಎರಡನೇ ವರ್ಷ ಎರಡನೇ ವರ್ಷ ನಡೀತಾ ಇದೆ ಗರ್ಭವನ್ನು. ಆ ಸಂದರ್ಭದಲ್ಲಿ ಧರ್ಮರಾಜ ಹುಟ್ಟಿತ ಅಂತ ಅವಳ ಕಿವಿಗೆ ಬಿತ್ತು. ಈ ಕಡೆ ಆದರೂ ಪಾಂಡುರಾಜನಿಗೂ ಹೆಚ್ಚು ತಲೆಬಿಸಿ ಅಂದರೆ ನೋಡಿ, ಆ ಕಡೆ ಈ ಕಡೆ ಏನು ಕಾರಣ ಆಗಿದೆ ಅಂದರೆ, ಪಾಂಡುರಾಜನಿಗೂ ಕೂಡ ಮಕ್ಕಳಿಲ್ಲ ಅನ್ನುವುದು ಒಂದು ಋಷಿಗಳೇ ಹೇಳಿದ್ದಾಗಿತ್ತಲ್ವ, ಅದರೊಟ್ಟಿಗೆ ಇನ್ನೊಂದೇನು ದೊಡ್ಡ ತಬಲೆ ತಲೆಬಿಸಿ ಆಗಿದ್ದು ಅಂತ ಹೇಳಿದ್ರೆ ಗಾಂಧಾರಿ ಗರ್ಭಿಣಿಯಾಗಿದ್ದಾಳೆ ಅಂತ. ತನ್ನ ಅಣ್ಣ ಮಗುವನ್ನು ಪಡಿಲಿಕ್ಕಿದ್ದಾನೆ, ನನಗೆ ಮಕ್ಕಳಿಲ್ಲ, ಇದು ಒಂದು ಕಡೆಯಿಂದ. ಈ ಕಡೆ ಏನಾಯಿತು ಅಂದರೆ, ಯಾವಾಗ ಇವಳಿಗೆ ಮೊದಲು ಮಗುವಾಯಿತು ಅಂತ ಗೊತ್ತಾಗ್ಬಿಡ್ತು, ಧರ್ಮರಾಜ ಮೊದಲು ಹುಟ್ಟಿದ ಅಂತ ಗೊತ್ತಾಯಿತು. ಆ ಕಡೆ ಗಾಂಧಾರಿಗೆ ಸಹಿಸಲಿಕ್ಕೆ ಆಗಲಿಲ್ವಂತೆ. ನಿಜವಾಗ್ಲೂ ಕೂಡ ಅವಳು ಒಳ್ಳೆ ಧಾರ್ಮಿಕಳವಳು. ಆಗೆಲ್ಲ ಹೊಟ್ಟೆ ಕಿಚ್ಚು ದ್ವೇಷ ಇದೆಲ್ಲ ಅವಳಿಗೆ ಬರ್ಲಿಕ್ಕೆ ಸಾಧ್ಯವೇ ಇಲ್ಲ. ನಾವು ನೋಡ್ತೇವೆ ಮುಂದೆ ಮಹಾಭಾರತದಲ್ಲಿ ಎಂಥ ಸಂದರ್ಭದಲ್ಲಿ ಕೂಡ ಪಾಪ ಗಾಂಧಾರಿ ಯಾವತ್ತೂ ದ್ವೇಷ ಈರ್ಷ್ಯೆ ಅದೆಲ್ಲ ಇಲ್ಲ ಅವಳಲ್ಲಿ, ಹೊಟ್ಟೆ ಕಿಚ್ಚೆಲ್ಲ ಇಲ್ಲ. ಆದರೆ ಏನು ಮಾಡ್ತೀರಿ, ಹೊಟ್ಟೆಯಲ್ಲಿ ಕೂತಿದ್ದಾವಲ್ವ, ಕೂತಿರುವುದೆಲ್ಲ ಈರ್ಷ್ಯೆ ಮರಿಗಳು, ಅಂದರೆ ಹೊಟ್ಟೆ ಕಿಚ್ಚಿನ ಮರಿಗಳು, ಅವುಗಳ ಪ್ರಭಾವ ಇವಳ ಮೇಲಾಗಿದೆ. ಅದಕ್ಕಾಗಿ ತಡ್ಕೊಳ್ಳಿಕ್ಕಾಗಲಿಲ್ಲ ಅಂತ. ಯಾವಾಗ ಅವಳಿಗೆ ಗೊತ್ತಾಯ್ತು ಆ ಕಡೆ ಧರ್ಮರಾಜ ಹುಟ್ಟಿದ ಅಂತ, ತಡ್ಕೊಳ್ಳಿಕ್ಕಾಗಲಿ ಇದು ಒಂದು ಗರ್ಭವ, ಇಷ್ಟು ದಿನ ಹೊಟ್ಟೆ ಒಳಗೆ ಧರಿಸಿದ್ದೇನೆ, ಏನೂ ಪ್ರಯೋಜನ ಆಗಿಲ್ವಲ್ಲ, ಇದು ಯಾಕೆ ಬೇಕು ಅಂತೇಳಿ ಧೃತರಾಷ್ಟ್ರನಿಗೆ ಗೊತ್ತಾಗದಾಗೆ ತಾನು ಆ ಗರ್ಭಕ್ಕೆ ತನ್ನ ಬಸಿರಿನ ಹೊಟ್ಟೆಗೆ ಸರಿ ಜಜ್ಜಿಕೊಂಡ್ಲಂತೆ. ಯಾವಾಗ ಹೊಟ್ಟೆಗೆ ಜಜ್ಜಿಕೊಂಡ್ಲು, ಜಜ್ಜಿಕೊಂಡ ಕೂಡಲೇ ಆ ಹೊಟ್ಟೆಯಿಂದ ಹೊರಗೊಂದು ದೊಡ್ಡ ಮಾಂಸದ ಪಿಂಡ ಬಿತ್ತಂತೆ. ಪಿಂಡ ಅಲ್ಲ, ಮಾಂಸದ ಪಿಂಡ ಅಲ್ಲ, ಅದನ್ನು ಸ್ಪಷ್ಟವಾಗಿ ಹೇಳ್ತಾರೆ, ತಥೋ ಜಜ್ಞೆ ಮಾಂಸಪೇಶಿ. ಮಾಂಸಪೇಶಿ ಅಂತೇಳಿದರೆ ಅದಕ್ಕೆ ವಾದಿರಾಜರು ಹೇಳ್ತಾರೆ, ಪೇಶಿ ಅಂತೇಳಿ ಚೌಕಾಕಾರದ ಒಂದು ಮಾಂಸದ ತುಂಡು ಅಂತ.
ಪಿಂಡ ಅಂತ ಹೇಳಿದ್ರೆ ಉರುಟಿರ್ತದೆ, ಉರುಟಿದ್ರೆ ಅದನ್ನು ಪಿಂಡ ಅಂತ ಕರೆಯೋದು. ಪೇಶಿ ಅಂತ ಹೇಳಿದ್ರೆ ಚೌಕಾಕಾರ ಅಂತ. ಚೌಕಾಕಾರದ ಒಂದು ಮಾಂಸದ ತುಂಡು ಅವಳ ಹೊಟ್ಟೆಯಿಂದ ಕೆಳಗೆ ಬಿತ್ತಂತೆ. ದೊಡ್ಡದಾಗಿತ್ತದು, ಅದೇನು ಸಣ್ಣದೇನಲ್ಲ. ಅಷ್ಟು ಮಾತ್ರ ಅಲ್ಲ, ಸಾಷ್ಠೀಲ ಜನಮೇ ಜಯ ಅಂತ ಹೇಳ್ತಾರೆ. ಸಾಷ್ಠೀಲ ಅಂತ ಹೇಳಿದ್ರೆ ಅದಕ್ಕೆ ಆ ಗರ್ಭಚೀಲ ಏನಿದೆ, ಗರ್ಭಚೀಲವು ಹಾಗೆ ಇದೆಯಂತೆ. ಗರ್ಭಚೀಲ ಹಾಗೆ ಇದೆ, ಆದರೆ ಗರ್ಭಚೀಲದ ಒಳಗೆ ಮಗು ಇಲ್ಲ, ಮತ್ತು ಮಾಂಸದ ಒಂದು ಚೌಕಾಕಾರದ ಪಿಂಡ ಇದಿದೆ, ತುಂಡಿದೆ. ಅದು ದಪ್ಪ ಕೆಳಗೆ ಬಿತ್ತಂತೆ. ಹೋದ್ರೆ ಹೋಗಲಿ ಆ ಕಡೆ. ಯಾಕಂತ ಹೇಳಿದ್ರೆ ಇಷ್ಟು ವರ್ಷ, ಯಾಕಂದ್ರೆ ಒಂಬತ್ತು ತಿಂಗಳಾದ್ಮೇಲೆ ಮಗು ಹುಟ್ಟಬೇಕು ತಾನೆ, ಇದು ಒಂದು ವರ್ಷ ಕಳೆದ್ರೂ ಕೂಡ ಏನೂ ಇಲ್ವೇ ಇಲ್ವಲ್ಲ ಅಂತ ಹೇಳಿ ಜಜ್ಜಿಕೊಂಡು ಕೆಳಗೆ ಬಿತ್ತಲು. ಕೆಳಗೆ ಯಾವಾಗ ಬಿತ್ತದು, ಬಿತ್ತು ಕೂಡಲೇ ವೇದವ್ಯಾಸರು ಬಂದ್ರಂತೆ ಅಲ್ಲಿ. ವೇದವ್ಯಾಸರು ಬಂದು ಹೇಳ್ತಾರೆ, ಏನು ಮಾಡ್ಕೊಂಡು ಬಿಟ್ಟೆ ನೀನು, ಏನು ಕತೆ ನಿಂದು ಅಂತ. ಅದಕ್ಕೆ ಹೇಳ್ತಾರೆ, ನೀವು ಏನು ನನಗೆ ಆಶೀರ್ವಾದ ಮಾಡಿದಿರಿ, ನೂರು ಮಕ್ಕಳಾಗಲಿ ಅಂತ ನೀವು ಆಶೀರ್ವಾದವನ್ನು ಮಾಡಿದ್ರಲ್ವಾ, ಇದೇ ನಿಮ್ಮ ಆಶೀರ್ವಾದವಾ? ನೋಡಿ ಹಡಿದಿದ್ದಾರೆ, ನೂರು ಮಕ್ಕಳೇ ಇದು, ಒಂದು ಮಾಂಸದ ತುಂಡು ಹೊಟ್ಟೆಯಿಂದ ಹೊರಗೆ ಬೀಳ್ತಾ ಇದೆ ಅಂತ ಹೇಳಿದಾಗ ವೇದವ್ಯಾಸರು ಹೇಳ್ತಾರೆ, ಇಲ್ಲ, ನನ್ನ ಮಾತು ಇಲ್ಲಿವರೆಗೆ ಸುಳ್ಳಾದದ್ದಿಲ್ಲ, ಸುಳ್ಳಾಗ್ಲಿಕ್ಕೆ ಸಾಧ್ಯ ಇಲ್ಲ, ನೀನು ಗಡಿಬಿಡಿ ಮಾಡಿಬಿಟ್ಟೆ ಅಂತ ಹೇಳಿದವರೇ ಕೂಡಲೇ ಏನು ಮಾಡ್ತಾರೆ ಅಂತ ಹೇಳಿದರೆ, ಘೃತಪೂರ್ಣಂ ಕುಂಡಶತಂ ಕ್ಷಿಪ್ರಮಾನೀಯತಾಮಿಹಿ ಮಿತಿ, ನೂರು ಮಡಿಕೆ ತಗೊಂಬನ್ನಿ ಅಂತ ಹೇಳ್ತಾನೆ. ನೂರು ಮಡಿಕೆ ತುಪ್ಪದಿಂದ ಪೂರ್ಣವಾದ ನೂರು ಮಡಿಕೆ ತಗೊಂಬನ್ನಿ ಅಂತ ಅಷ್ಟು ಆದೇಶವನ್ನು ಮಾಡಿ ಕೂಡಲೇ ಹೇಳ್ತಾರೆ, ಶೀತಾಂ ಶೀತಾಭಿಹಿ ಅದ್ಭಿರಾಷ್ಟೀಲಾಮಿಮಾಂ ಚ ಪರಿಶಿಂಚ ಚ ಹೇಳ್ತಾರೆ ಗಾಂಧಾರಿಗೆ, ನೋಡು ಒಳ್ಳೆ ತಣ್ಣಗಿನ ನೀರು ತಗೊಂಬ ಅಂತ. ತಣ್ಣಗಿನ ನೀರು ತಗೊಂಬಂದು ಈ ಒಂದು ಮಾಂಸದ ತುಂಡೇನಿದೆ ಅದಕ್ಕೆ ಪ್ರೋಕ್ಷಣೆ ಮಾಡು, ಅದಕ್ಕೆ ಚಿಮುಕಿಸು ನೀನು ಅಂತ ಹೇಳ್ತಾರೆ. ಆಯಿತು ಅಂತ ಹಾಗೆ ಚಿಮುಕಿಸಿದ್ಲವಳು. ಒಳ್ಳೆ ಕೋಲ್ಡ್ ನೀರು ತಗೊಂಬಂದು ಅದನ್ನು ಆ ಮಾಂಸದ ತುಂಡೇನಿದೆ ಅದರ ಮೇಲೆ ಚಿಮುಕಿಸಿದ್ಲಂತೆ. ಚಿಮುಕಿಸಿದ್ಲಿ ಯಾವಾಗ, ಆವಾಗ ಅದು ನೂರು ಪೀಸ್ ಆಯ್ತಂತ ನೋಡಿ. ಆ ಮಾಂಸದ ಪಿಂಡು ನೂರಲ್ಲ ನೂರ ಒಂದು. ಅದು ಯಾವ ರೀತಿ ಇತ್ತು ಅಂತ ಹೇಳಿದ್ರೆ, ಅಂಗುಷ್ಠ ಪರ್ವ ಮಾತ್ರಾಣ ಅಂದರೆ ಒಂದೊಂದು ಇಷ್ಟಿಷ್ಟು ಇಷ್ಟಿಷ್ಟುದ್ದದ ನೂರ ಒಂದು ತುಂಡ ತುಂಡು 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 ತುಂಡಾಗಿ ಬಿತ್ತದ್ದು. ಅದು ಕೂಡಲೇ ಪೀಸ್ ಆಯ್ತದೆ. ಯಾವಾಗ ನೀರನ್ನು ಚಿಮುಕಿಸಿದ್ಲು ಅವಾಗ ಏಕಾಧಿಕ ಶತಂ ಪೂರ್ಣಂ ಯಥಾ ಯೋಗಂ ವಿಶಾಂಪತೆ ತತಃ ಕುಂಡಶತಂ ತತ್ರ ಖ್ಯಾನಾಯತು ಮಹಾನ್ ಋಷಿ. ತುಪ್ಪದಿಂದ ಪೂರ್ಣವಾದಂತಹ ಗಡಿಗೆ ಏನಿದೆ ಮಡಿಕೆ, ಅದರೊಳಗೆ ಒಂದೊಂದೇ ತುಂಡನ್ನು ವೇದವ್ಯಾಸರು ಹಾಕಿಟ್ರಂತೆ. ಮೊದಲು ಟೆಸ್ಟ್ ಟ್ಯೂಬ್ ಬೇಬಿ ಅಂತ ಹೇಳ್ತಾವಲ್ಲ, ಆ ರೀತಿ ಮೊದಲ ಬಾರಿಗೆ ನಡೆದದ್ದಿದು. ಇಟ್ಟು ನಂತರ ಹೇಳಿದ್ರಂತೆ, ಮಾಂಸಪೇಶ್ಯಾಸ್ತದಾ ರಾಜನ್ ಕ್ರಮಶಃ ಕಾಲ ಪರ್ಯಯ ಅಂತ ಹೇಳಿದ್ರಂತೆ. ಇದಕ್ಕೆ ಚೆನ್ನಾಗಿ ಒಳ್ಳೆ ತಂಪಾದ ಜಾಗದಲ್ಲೆಲ್ಲ ರಕ್ಷಣೆ ಮಾಡಬೇಕು. ಗಾಂಧಾರಿಗೆ ಹೇಳಿದ್ರಂತೆ, ಇನ್ನು ಗಡಿಬಿಡಿ ಮಾಡಬೇಡ, ತಂಪಾದ ಜಾಗದಲ್ಲಿ ಇದನ್ನು ಚೆನ್ನಾಗಿ ರಕ್ಷಣೆ ಮಾಡಬೇಕು. ಕಾಲಕ್ರಮದಿಂದ ಒಂದೊಂದೇ ಮಡಿಕೆ ಒಡ್ಕೊಳ್ತದೆ, ಒಡ್ಕೊಂಡಾಗ ನೀನು ಮಗುವನ್ನು ತೆಗಿಬೇಕು, ಅಲ್ಲಿ ತನಕ ತೆಗಿಬಾರದು ಅಂತ ಹೇಳ್ತಾರೆ.
ಮತ್ತೆ ಅದಕ್ಕೆ ಚೆನ್ನಾಗಿ ರಕ್ಷಣೆ ಮಾಡಬೇಕು, ಸೇವಕರನ್ನಿಟ್ಟು ರಕ್ಷಣೆಯನ್ನು ಮಾಡಬೇಕು, ಅದನ್ನು ರಕ್ಷಣೆ ಮಾಡಬೇಕು. ನಮ್ಮಲ್ಲಿ ಕೋಲ್ಡಲ್ಲಿ ಕೋಲ್ಡ್ ಸ್ಟೋರೇಜ್ ಅಂತ ಹೇಳಿದ ಆ ರೀತಿ ಅಲ್ಲಿ ಅದನ್ನು ರಕ್ಷಣೆಯನ್ನು ಮಾಡ್ತಾ ನೋಡ್ಕೊಳ್ಬೇಕು ಅಂತ ಹೇಳಿದರೆ. ಆಯಿತು ಅಂದ ಗಾಂಧಾರಿ ಹಾಗೆ ಒಪ್ಕೊಂಡ್ಲು. ಕೆಲವು ದಿನ ಕಳೀತಂತೆ, ಅಂದರೆ ಸಾಮಾನ್ಯ ಇನ್ನೂ ಒಂದು ವರ್ಷ ಕಳೆದಿದೆಯೇ ಏನೋ ಗೊತ್ತಿಲ್ಲ, ಅಂದರೆ ಎರಡು ವರ್ಷ ಅವಳು ಗರ್ಭ ಧರಿಸಿದಾಳೆ. ಆಮೇಲೆ ಏನಾಯಿತು ಅಂದರೆ ಒಂದೊಂದೇ ಮಡಿಕೆ ತಾನು ಬಿರುಕು ಬಿಡ್ಲಿಕ್ಕೆ ಶುರು ಮಾಡ್ತಾನೆ. ಯಾವ ಮಡಿಕೆ ಮೊದಲು ಬಿರುಕು ಬಿಡ್ತೋ ಅವನು ಮೊದಲನೇ ಮಗ, ಎರಡನೆಯದ್ದು ಬಿರುಕು ಬಿಟ್ಟಿದ್ದು ಎರಡನೇ ಮಗ, ಮೂರನೆಯದು ಬಿಟ್ಟದ್ದು ಮೂರನೇ ಮಗ. ಈ ಅದರಲ್ಲಿ ಮೊದಲ ಮಡಿಕೆ ಯಾವಾಗ ಬಿರುಕು ಬಿಡ್ತೋ ಅದರಿಂದ ಮೊದಲ ಮಗು ಬಂತು, ಅವನೇ ದುರ್ಯೋಧನ. ಈ ದುರ್ಯೋಧನ ಇನ್ಯಾಲೋ ಅಲ್ಲ, ಸಾಕ್ಷಾತ್ ಕಲಿಯವನು, ಕಲಿಯೇ ಬಂದದ್ದು. ಅದು ಹೇಗೆ ಅಂತ ಹೇಳ್ತಾರೆ, ಹಿಂದೆ ಮೇರು ಪರ್ವತದಲ್ಲಿ ದೇವತೆಗಳೆಲ್ಲ ಸೇರಿ ಒಂದು ಚರ್ಚೆ ನಡೆಸ್ತಾ ಇದ್ರಂತೆ. ಅಂದರೆ ಭೂಮಿಯಲ್ಲಿ ಅವತಾರ ಮಾಡಿ ಬರಲಿಕ್ಕೆ ಈ ಪಾಂಡವರೆಲ್ಲ ಬಂದಿದ್ದಾರಲ್ವ, ಆ ರೀತಿ ದೇವತೆಗಳೆಲ್ಲ ಭೂಮಿಯಲ್ಲಿ ಅವತಾರ ಮಾಡಿ ಬರಲಿಕ್ಕೆ ಚರ್ಚೆ ನಡೆಸ್ತಾ ಇದ್ರಂತೆ. ಈ ವಿಷಯ ದೈತ್ಯರಿಗೆ ಗೊತ್ತಾಯ್ತಂತೆ. ದೈತ್ಯರಿಗೆ ಗೊತ್ತಾಗಿ, ಓ ನಾವು ಕೂಡ ಅವತಾರ ಮಾಡಿ ಬರಬೇಕು, ನಾವು ಅವತಾರ ಮಾಡಿ ಬಂದರೆ ಯಾವತ್ತೂ ಇಲ್ಲಿ ಬಂದಾಗ ನಮ್ಮ ಬಲ ಬರಬೇಕು ಅಂದರೆ ನಮ್ಗೆ ಯಾರಾದರೂ ಒಬ್ಬ ಲೀಡರ್ ಬೇಕು, ಅತ್ಯಂತ ಪ್ರಬಲನಾದವನು. ಯಾರವನು? ಅದು ಕಲಿಯೇ. ಕಲಿಯೇ ಸರಿ ಅಂತ ಹೇಳಿ ಆ ಕಲಿಗೋಸ್ಕರ ಎಲ್ಲ ದೈತ್ಯರು ಸೇರಿ ತಪಸ್ಸು ಮಾಡಿದಾರಂತೆ. ಶಿವನನ್ನು ಕುರಿತು ತಪಸ್ಸು ಮಾಡಿ ಶಿವನಿಂದ ಇವನು ಕಲಿ ಏನಿದ್ದಾನೆ ಇವನು ಅವಧ್ಯನಾಗಬೇಕು, ಮಹಾಬಲಿಷ್ಠನಾಗಬೇಕು, ವಜ್ರಕಾಯ ಆಗಬೇಕು, ಈ ರೀತಿ ಆಶೀರ್ವಾದವನ್ನು ವರವನ್ನು ಪಡೆದಿದ್ದಾರಂತೆ. ಆ ರೀತಿ ವರವನ್ನು ಪಡೆದಂತಹ ಕಲಿ ಏನಿದ್ದಾನೆ ಆ ಕಲಿಯೇ ಇಲ್ಲಿ ತಾನು ಮಗನಾಗಿ ಬಂದ, ದುರ್ಯೋಧನನಾಗಿ ಬಂದ. ಇವನು ಹುಟ್ಟಿದ ಕೂಡಲೇ ಕತ್ತೆ ಕೂಗಿದ ಕೂಗಿದಾನಂತೆ. ಅದು ಎಲ್ಲಿವರೆಗೆ ಅಂದರೆ ಮಹಾಭಾರತ ಹೇಳ್ತದೆ, ಇವನು ಕತ್ತೆ ಕೂಗಿದ ಕೂಗಿದ್ದೋಳು, ನಮ್ಮ ಜಾತಿಯವ್ದು ಯಾವುದೋ ಕೂಗುತ್ತಾ ಇದೆ ಅಂತ ಕಾಡಲ್ಲಿರೋ ಕತ್ತೆಗಳೆಲ್ಲ ಕೂಗಿದೆ ಅಂತ, ಓ ಯಾರೋ ನಮ್ಮವನು ಕೂಗಿದಾನೆ ಅಂತ. ಏನೇನು ಅಪಶಕುನಗಳಿದೆಯೋ ಎಲ್ಲ ಅಪಶಕುನಗಳು ಕೃಣ ಘಟಿಸಿದೆಯಂತೆ ದುರ್ಯೋಧನ ಹುಟ್ಟಿದಾಗ. ಆಮೇಲೆ ಎರಡನೇ ಮಡಿಕೆ ಹೊಡಿತು, ಅದ್ಯಾರು ಅಲ್ಲ, ರಾಮಾಯಣದಲ್ಲಿ ಯಾರು ಇಂದ್ರಜಿತ್ತಿದ್ದ, ಆ ಇಂದ್ರಜಿತ್ತುವೇ ಹುಟ್ಟುಕೊಂಡು ಬಂದ ದುಶ್ಯಾಸನನಾಗಿ. ಆಮೇಲೆ ಮೂರನೇ ಮಡಿಕೆ ಹೊಡಿತು, ಇನ್ನೊಬ್ಬ ದೈತ್ಯ ಅವನು ಹುಟ್ಕೊಂಡು ಬಂದ ವಿಕರ್ಣನಾಗಿ. ಈ ರೀತಿ ಒಬ್ಬೊಬ್ಬನೇ ದೈತ್ಯ ಹುಟ್ಕೊಂಡು ಹುಟ್ಕೊಂಡು ಬಂದರು. ನೂರು ಮಂದಿ ದೈತ್ಯರೇನಿದ್ದಾರೆ ಅವರೆಲ್ಲರೂ ಬಂದ್ರಂತೆ. ಇವೆಲ್ಲ ಏನು ಅಂದರೆ ಪಾಪಗಳೇ, ಪಾಪಗಳೇ ಹುಟ್ಕೊಂಡು ಬಂದದ್ದು ಅಂತ ಹೇಳ್ತಾರೆ. ನೂರನೇ ಒಂದದ್ದು ಯಾವುದು ಅಂತ ಹೇಳಿದ್ರೆ ಅದು ಹೆಣ್ಣು, ಅದೇ ದುಶ್ಶಲ ಅಂತ. ನೂರನೇ ಒಂದೇನೆಂಥದ್ದು ದುಶ್ಶಲ ಅಂತ ಅಂದರೆ ಹೆಣ್ಣು ಮಗಳು. ಈ ರೀತಿ ನೂರ ಒಂದು ಮಕ್ಕಳು ಧೃತರಾಷ್ಟ್ರನಿಗೆ, ನೂರು ಗಂಡು ಒಂದು ಹೆಣ್ಣು. ಈ ದುಶ್ಶಲೆಯೂ ಕೂಡ ಮಹಾ ಕೆಟ್ಟವಳು. ಅಭಿಮನ್ಯುವಿನ ಸಾವಿಗೆ ಇವಳೇ ಕಾರಣ ಅಂತ ಹೇಳ್ತಾರೆ. ನಿಜವಾಗಲೂ ಇವಳು ಗಂಡ ಜಯದ್ರಥ ಕಾರಣ ಅಭಿಮನ್ಯು ಸಾಯಲಿಕ್ಕೆ, ಆದರೆ ಅವನು ಮಾತ್ರ ಕಾರಣ ಅಲ್ಲ, ಇವಳೇ ಹಿಂದಿನಿಂದ ಕುಮ್ಮಕ್ಕಿಟ್ಟವಳು ಅಂತ ಹೇಳ್ತಾರೆ. ಇವಳ ಕುಮ್ಮಕ್ಕಿನಿಂದಲೇ ಜಯದ್ರಥ ತಾನು ಹೋದದ್ದು ಅಂತ ಹೇಳ್ತಾರೆ. ಹೀಗೆ ನೂರ ಒಂದು ಗಾಂಧಾರಿಗೆ ಮಕ್ಕಳಾಯಿತು. ಈ ಕಡೆಯಿಂದ ಅದೇ ಸಂದರ್ಭದಲ್ಲಿ.